ತಿಂದಿದ್ದಲ್ಲ ಉಂಡಿದ್ದಲ್ಲ 4000 ರೂಪಾಯಿ ಬಡದ್ ಬರೋದಾಯ್ತು. ಏನೇನ ತರ್ಬೇಕತ್ ಹೋದೆ, ಏನೇನೂ ಆಗ್ಲಿಲ್ಲ. ಎಲ್ಲ ಕೂಡಿ ಆ ಸೀರೆಗ್ ಬಡಿದಾಯ್ತು. ಆಕಿ ನಮ್ ತಂಗಿ ನನಗ್ ಕೊಡಿಸ್ತೀನ ತಂದು ನಾಟಕ ಮಾಡ್ಕೋತ ಕೊಡಿಸ್ತೀನ ತಂದು ಪಾಕೆಟ್ ಬಿಟ್ ಬಂದಿನಿ, ಅದನ್ನ ಬಿಟ್ಟು ಬಂದಿನಿ, ಇದನ್ನ ತಂದು ಹಾಶ್ ಹೊಡೆದ್ ಬಿಟ್ಲು. ಏನ್ ಅನ್ನೋದು ತಿಳಿಲಿಲ್ಲ. ಈಗ ಏನಾರ ಅತ್ತಿಯ ಒಂದ್ ಹೋಗಿ ಎರಡ್ ಆಗ್ತಾವ. ಅವೇ 4000 ರೂಪಾಯಿ ಎದಕ್ರೆ ಹಾಕಿದ್ದು? ಒಂದೇ ದಿನದಾಗ 4000 ರೂಪಾಯಿ ಅಂದ್ರ ನಮ್ಮ ಮನ್ಯಾಗ ಉಗುತ್ತಾರ ನನಗ. ಒಂದ್ ಕಾಯಿಪಲ್ಲೆ ಆಗ್ಲಿಲ್ಲ, ಒಂದ್ ಏನಾಗ್ಲಿಲ್ಲ. ಮತ್ತೊಬ್ರಿಗೆ ಏನಾರ ಏನು ತಂದಿಲ್ಲ. ಈಗ ಎದಕ್ ಹೋಗಿದ್ರಿ ಬಜಾರ್ಕ ತಂದ್ರ ಕಾಲಿಗೆ ಇಲ್ಲಿ ಬಿಸ್ಕೋತ್ ಬಂದಿನಿ. ರೊಕ್ಕರೆ ಹೋದು, ಏನೋರೆ ಬಂದಿಲ್ಲ. ಆ ಈಗ ಏನ್ರ ಕೇಳಿದ್ರೆ ಏನ್ ಹೇಳ್ಬೇಕು ನಾನು?
ಅಂತೂ ಇಂತೂ ನನ್ನ ಆಸೆ ಈಡೇರ್ತು. 10,000 ರೂಪಾಯಿ ಸೀರೆ ಆಫರ್ದಾಗ 4000 ರೂಪಾಯಿ ಸಿಕ್ತು. ಹೆಂಗಾರ ಮಾಡಿ ಹಂಗ ಹಿಂಗ ಮಾಡಿ ಉಚ್ಚಿದ್ನಲ್ಲ ಮಕ್ಕನ ಕಡೆ ರೊಕ್ಕ, ಅದ ಚಲೋ ಆಯ್ತು. ಇಲ್ಲಾಂದ್ರೆ ನನಗೆ ಇಟ್ಟು ಚಲೋ ಒಂದ್ ಸೀರೆ ಎಲ್ಲಿ ಸಿಗ್ತಿತ್ತು? ನಮ್ಮ ಅಕ್ಕ ಮುಖ ಹೆಂಗ್ ಮಾಡ್ಕೊಂಡ್ ಕೂತಾ ನೋಡು. ರೊಕ್ಕ ಹೋದ ಹೊತ್ತು ಬ್ಯಾಸರ ಮಾಡ್ಕೊಂಡ್ಲ ಏನಾರ ಮಾಡ್ಕೊಳಕ್ ನನಗೆ ಎದಕ್ ಬೇಕು? ನನಗೊಂದ್ ಸೀರೆ ಸಿಕ್ತು ಸಾಕು.
ಶಿಲ್ಪಾ, ತನುಜ, ಒಂದಿಷ್ಟ್ ಯಾರಾರ ಇದ್ರ ನೀರ್ ತೊಂಬರಿವ. ಸಾಕ್ ಸಾಕಾಗೈತ್ ನೋಡ್, ಬಿಸಿಲಾಗ ಅಡ್ಡಾಡಿ ತೊಂಬರಿ ಒಂದಿಟ್. ಹತ್ತಿರಿ ಈಗ ರೀ ತಗೋರಿ. ಯಾಕ್ರಿ ಇಷ್ಟ ಯಾಕೆ ಸುಸ್ತದಂಗ್ ಕಾಣಕತ್ತೀರಿ? ಏನಾಯ್ತ್ರಿ? ತಾರವ ಏನ್ ಮಾಡೋದ್, ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಸಾಕಾಯ್ತು, ಮತ್ತ ಅದಕ್ಕ ಬಂದೇವಿ. ಮತ್ತೇನ ಕಾಯಿಪಲ್ಲೆ ತರ್ತೀನಿ, ಅದೇ ಮತ್ತೆ ಏನೇನ ತರ್ತೀನಿ ಅಂದ್ರಿ, ಹಂಗ ಬಂದಿರಲ್ರಿ ಖಾಲಿ ಕೈಲಿ. ಏನ್ ಬಜಾರ್ಕ್ ಹೋಗಿಲ್ಲನ್ರಿ? ಹೋಗಿದ್ದೇವ, ಹೋಗೇವಿ. ಮತ್ತೇನು ಕೈಯಾಗ ಸಣ್ಣ ಅತ್ತಿಯರ್ ಕೈಯಾಗ ಅದಾವನ್ರಿ?
ಏ ಇಲ್ವಾ, ಇದು ನನ್ ಸೀರೆ ಐತಿ. ಅಕ್ಕ ನನಗ ಪ್ರೀತಿಯಿಂದ ಸೀರೆ ಕೊಡ್ಸ ಗೊತ್ತನ? ಇದ್ರಾಗ ಏನ್ ಕಾಯಿಪಲ್ಯ ಅದು ಇದು ಏನಿಲ್ವಾ, ಇದು ನನ್ ಸೀರೆದ ಚೀಲ.
ಹೌದನ್ರಿ? ನಾ ಏನ ಅದ್ರ ಕಾಯಿಪಲ್ಲೆ ಏನ್ರ ಐತತ್ ಮಾಡಿದ್ನ. ಮನ್ಯಾಗು ಕಾಯಿಪಲ್ಲೆ ಖಾಲಿ ಆಗಿತ್ತು, ಹೆಂಗು ಬಜಾರ್ಕ್ ಹೋಗ್ಯಾರ ತರ್ತೀನಿ ತಂದಿದ್ರಿ ಅತ್ತಿಯರ, ಅದಕ್ಕ ತಂದಾರೇನ ಅಂದ್. ಎಲ್ಲಿ ತರಕ್ ಹೋಲಿವ? ರೊಕ್ಕ ಉಳಿದ್ರ ತರ್ತೀನಿ, ರೊಕ್ಕ ಉಳ್ದಿಲ್ಲ ಎಲ್ಲಿ ತರಕ್ ಹೋಲಿ?
ಅಂದ್ರ ಏನು ತಂದೆ ಇಲ್ಲ ಹಂಗಾದ್ರ ನಮ್ಮ ಅತ್ತಿ. ಅಲ್ಲ, ನಿನ್ನೆ ಅವ್ರ ಮೊನ್ನೆ ಕೊಟ್ಟಿದ್ದು 4000 ರೂಪಾಯಿ ಇದಾಣ ಮತ್ತಿ ಏಟ್ ಕೊಟ್ಟಾರ ಓಟು ಒಯ್ದಾಳ. ಆ ಒಂದು ಸಾಮಾನು ಬಂದಿಲ್ಲ ಮನೆಗೆ. ಅಂದ್ರ ಒಟ್ಟು ರೊಕ್ಕ ಖರ್ಚಿಗೆ ಅಂದ್ರೆ ಏನು ಒಟ್ಟು ಸೀರೆಗೆ ಬಡ್ದಾರ ಹೆಂಗ? ಅಲ್ರಿ ಅತ್ತಿ, 4000 ರೂಪಾಯಿ ಒಟ್ಟು ಉಳ್ದಿಲ್ರಿ ರೊಕ್ಕ ಅಂತದ್ ಏನ್ ತಗೊಂಡ್ರಿ? ನೋಡಿದ್ರ ಏನ್ ಚೀಲಿಲ್ಲ ಪಾಲಿಲ್ಲ ಏನೇನು ಇಲ್ಲ, ಅದ್ ಹೆಂಗ್ರಿ ಅದು?
ಹ್ಞೂ, 4000 ರೂಪಾಯಿ ನಿನದು. ಅದು ಒಂದು ಸೀರೆ ತಗೊಂಡಾಳ ನಿಮ್ಮ ಸಣ್ಣತ್ತಿ, ಕೊಡ್ಸಿನ ಅತ್ತೆ. ಆಕಿ ಏನ ಆಕಿನೇ ಕೊಡಕ್ಕಿಲ್ಲತ್ತ ಪಾಕಿಟ ಮರ್ತ್ ಬಂದಿನಿ ಅತ್ತಂದು ನಾನೇ ಕೊಟ್ಟಿನ.
ಹೌದನ್ರಿ? ಮತ್ ನೀವು ಅವ್ರಿಗೆ ಕೊಡ್ಸಿರಿ, ಮತ್ತ ಸಣ್ಣ ಅತ್ತಿರಿ, ಮತ್ತ ನಿಮ್ಮ ಅಕ್ಕರಿಗೆ ಕೊಡ್ಸಿಲ್ಲನ್ರಿ? ದೊಡ್ಡ ಅತ್ತಿರಿ ಅವ್ರ ಪಾಪ ನಿಮಗತ್ತ ಅಷ್ಟು ಕೊಡ್ಸ್ಯಾರ್ರಿ, ನೀವ್ ಏನ್ ಕೊಡ್ಸಿಲ್ಲನ್ರಿ ಅವ್ರಿಗೆ? ಅಯ್ಯ, ನಾ ಕೊಡಿಸ್ಲಿಕ್ಕಂದ್ರ ಇರ್ತಿತ್ತನ, ನಾನು ಪ್ಯಾಕೆಟ್ ಮರ್ತ್ ಹೋಗ್ಬಿಟ್ಟಿದ್ದೆ ಮನೆಗೆ, ಹಂಗಾಗಿ ನನಗೂ ಮತ್ತೆ ಏನ್ ಮಾಡ್ಲಿವ, ಕೈಯಾಗ ಇದ್ದಿದ್ದಿಲ್ಲ. ಮತ್ತೆ ನಾಳೆ ಯಾವಾಗ ಕರ್ಕೊಂಡ್ ಹೋಗಿ ತರ್ತೀನ. ಅಲ್ಲ, ಒಂದ್ ಸ್ವಸ್ತ್ಯಾರ್ಗೆ ಏನ್ ತಂದಿಲ್ಲ ಬಿಟ್ಟಿಲ್ಲ. ಈಕಿ ನೋಡಿಕಿ ನಮ್ ಸಣ್ಣ ಅತ್ತಿ ಯಾರ್ದ ದುಡ್ಡು ಎಲ್ಲ ಮನ್ ಜಾತ್ರೆ ಅನ್ನಂಗ ಒಟ್ಟು ತನ್ನ ಮನ್ಯಾಗಿಂದ ಖರ್ಚು ಮಾಡೋದ್ ಬಿಟ್ಟು ಹೆಂಗೂ ಹರಾಮ್ ಸಿಗತೈತಿ ಬಾ ತಂದು ಖರ್ಚು ಮಾಡ್ಸ್ಯಾ. ಗೊತ್ತಾಗುದಿಲ್ಲ. ತನ್ನ ಮನ್ಯಾಗ ನೆಟ್ ಒಂದು ರೇಷ್ಮೆ ಸೀರೆ ಅವು ಇವತ್ತ ನೆಟ್ ಒಂದು ಚಲೋದ ಒಂದು 1000 ರೂಪಾಯಿ ಮೇಲಿನ ಸೀರೆ ಉಟ್ಟಿದ್ ನೋಡಿಲಿಕ್ಕಿ ನೆಟ್ಟಗ ಯಾರ್ದ ಮನಿಗ್ ಬಂದು ಯಾರ್ದಾರ ದುಡ್ಡು ತಂದು ದಿಮಾಕ್ ಮಾಡ್ತಾಳ ಈಕಿ. ಆಕಿ ಏನ್ ಗಂಟಾಗಿತ್ತು? ಯಾರ್ದ ದುಡ್ಡು ಎಲ್ಲ ಮನ್ ಜಾತ್ರಿ ಮತ್ತೇನಾಗಿತ್ತು? ಬಂದ್ ಯಾರ್ದ ಮನ್ಯಾಗ ಬಂದು ಹರಾಮ್ ಬರ್ತಾವ ಬಿಡು, ತಗೊಂಡ್ ಇದು ಮಾಡಿದ್ರಾಯ್ತು. ತಮ್ಮ ಇದ್ರ ತಿಳಿತಿತ್ತು, ತಮ್ಮ ಅಷ್ಟೇ ಜತನ್ ಮಾಡಿ ಇಟ್ಕೋತಾರ.
ಸುಮ್ಮಿರ ಕೇಳಿಸಿತ್ತು.
ಏ ನೀ ಸುಮ್ರು, ನಿನಗಂತೂ ತಿಳಿದಿಲ್ಲ ಬಿಡುದಿಲ್ಲ. ಅವ್ರ ಏನ್ ಹೇಳಿದ್ರು ಇರೋ ಪ್ರಯತ್ನ ತಲೆ ಹಾಕೋತ್ ಕುಂದಿರ್ತಿ, ಏನ್ ತಿಳಿದಿತ್ತು ನಿನಗ? ಅಲ್ಲ ಅತ್ತಿರಿ, ಮತ್ತ ಸಂಪ್ರೀತಿಗೆ ಒಂದ್ ಏನು ತಂದಿಲ್ಲನ್ರಿ? ಒಂದ್ ಅಂಗಿ ತರ್ಬೇಕಿಲ್ರಿ? ಅದೇನ್ ಸಾನ್ ಹುಡುಗಿತ್ತು.
ಇಲ್ವಾ, ಎಲ್ಲಿ ರೊಕ್ಕನೇ ಉಳಿಲಿಲ್ಲ. ಮೊದ್ಲೇ ಬಂದಿದ್ದು ತಗೋಬೇಕನ್ನೋದೇ ಇಲ್ಲ. ಮೊದಲು ಸೀರೆ ತಗೊಳ ಸೀರೆ ತಗೊಳಲ್ಲ ನಿಮ್ಮ ಅತ್ತಿ. ಅದಕ್ಕೆ ಹಂಗಾಗಿ ಮೊದಲು ಸೀರೆ ಅಂಗಡಿಗೆ ಹೋದೆವ. ಮತ್ತೆ ಏನ್ ಮಾಡುದು, ಅದು 4000 ರೂಪಾಯಿ ಆತ. ಅದಕ್ಕ ಹಂಗಾಗಿ ಒಟ್ಟು ಸೀರೆ ಕೊಟ್ಟು ಬಂದಿ ನೋಡ್.
ಹೊಲ ಕಿಸಿತೀನಿ, ಕಿಸಿಲಾರ ಏನ್ ಮಾಡಿ? ರೊಕ್ಕ ಹೋಗಿದ್ದು ನಮಗ್ ಹೊಟ್ಟುರಿತೈತಿ. ಯಾರು ಕೊಡ್ತಾರ ನೋಡ್ಲಿ, ಬೋಳ್ಸಕ್ ಶನಿ ಅದಿ ಮಾಡ್ತೀನಿ ನಿನಗ. ಅಲ್ರಿ ಅತ್ತಿರಿ, ಪಾಪ ನೀವು ಸಣ್ಣ ಅತ್ತಿ ಅಷ್ಟು ಪ್ರೀತಿಯಿಂದ ಸೀರೆ ಕೊಡ್ಸಿರಿ. ಅವ್ರ ಏನಿಲ್ಲ ಅಂದ್ರುನು ನಿಮಗ್ ಮತ್ತ ಎಟ್ಟೆ ಆಗ್ಲಿ ಹಾಕದಿರಿ, ನಿಮಗ್ ಕೊಡ್ಸುದಿಲ್ಲನ್ರಿ ಅವ್ರು? ಕೊಡ್ಸಿ ಕೊಡಿಸ್ತಾರ. ನಾವು ಅವ್ರಿಗೆ ಸಸಿ ಆಗಬೇಕಲ್ರಿ, ನಮಗೂ ಕೊಡಿಸ್ತಾರ. ಮೊಮ್ಮಕ್ಳಿಗೆ, ಮೊಮ್ಮಗದಾನ ಒಬ್ಬಿರವ, ಅವ್ನಿಗೆ ಕೊಡಿಸ್ತಾರ. ಕೊಡಿಸ್ಲಾರ ಏನ್ ಮಾಡ್ತಾರ? ಕೊಡಿಸ್ತೀರಿಲ್ರಿ ಅತ್ತಿರಿ? ಇದೇನ್ ನನ್ ಬುಡಕ್ಕೆ ಬತ್ತಲ್ಲ. ಏನ್ ಅತ್ತಿರಿ, ಏನ್ ಯೋಚನೆ ಮಾಡ್ತೀರಿ? ಕೊಡಿಸ್ತೀರಿಲ್ರಿ? ಹ್ಞೂ ಹ್ಞೂ ಕೊಡಿಸ್ತೀನಿ. ಇವತ್ತೇನ ಪಾಕೆಟ್ ಮರ್ತ್ ಹೋಗಿದ್ದೀರಿ, ನಾಳೆ ನಾನೇ ನೆನಪ್ಲೆ ಪಾಕೆಟ್ ಇಟ್ಕೋ. ಹ್ಞೂ, ನನ್ ಕಡೆ ಎಟ್ಟೈತಿ ಅಟ್ ಕೊಡಿಸ್ತೀನಿ, ನನ್ನ ಕೈಲಿ ಎಟ್ ನಿಗ್ತೈತಿ ಅಟ್ ಕೊಡಿಸ್ತೀನಿ. ಉಳಿದ ಅಕ್ಕ ನೀ ಒಂದಿಷ್ಟು ಸಾಲ ಕೊಡು, ನಾನು ನಿನಗೆ ಮತ್ತೆ ಕೊಡ್ತೀನಿ. ಏ ಸಾಲ ಇಲ್ಲ ಯಾಕೆ ರೀತಿರಿ? ಪಾಪ ಎಲ್ಲಾ ಇದ್ದಿದ್ ರೊಕ್ಕ ಎಲ್ಲಾ ನಿಮ್ಗ ಕೊಟ್ಟಾರ, ಮತ್ ಈಗ ಮತ್ ಸಾಲ ಅಂತೀರಲ್ರಿ, ಅವ್ರ ಬಲ್ಲಿ ಎಲ್ಲಿ ಬರ್ಬೇಕು? ನನಗ ನಮ್ಮ ಅತ್ತಿಗೆ ಈಕಿ ಶಿಲ್ಪಾಗ ಕೊಡಿಸ್ರಿ.
ಎಲ್ಲಿ ಕೊಡ್ಲಿವ ಸಾಲ? ಏನು 1 ರೂಪಾಯಿ ಇಲ್ಲ ನನ್ ಕಡೆ, ಎಲ್ಲಿ ಕೊಡಾಕ್ ಹೋಗ್ಲಿ?
ಏ ಅತ್ತಿರಿ, ನೀವು ಸುಮ್ಮಿರ್ರಿ, ಅತ್ತಿಯರು ಕೊಡಿಸ್ತಾರ, ಸಣ್ಣ ಅತ್ತಿಯರು. ಅಲ್ಲ, ನೀವು ಅಕ್ಕಾಗಿ ಅಷ್ಟು ಪ್ರೀತಿಯಿಂದ ಕೊಡ್ಸಿರತ್ತ ತಗೊಂಡು ಅವ್ರು ಸುಮ್ ಕುಂದಿರ್ತಾರನ್ರಿ? ವಜ್ಜ ಅನ್ಸಲ್ಲನ್ರಿ ಏನ್ ಮಾಡಿದ್ರು? ಮತ್ತ ಅವ್ರು ವಾಪಸ್ ನಮಗ್ ಕೊಟ್ಟೆ ಕೊಡ್ತಾರ. ಎದಕ್ ತಲೆ ಕೆಡ್ಸತ್ತೀರಿ? ನೋಡು ಅವ್ರು ಮಾಡಿದ್ರು, ನಾ ತಗೊಂಡ್ ಹೋಗ್ಬಿಟ್ಟೆ, ಹಂಗೆ ವಜ್ಜ ಆಯ್ತವಾ ನನಗ ತನ್ನಕ ಅವ್ರ ಮನಸ್ನ್ಯಾಗು ಏನು ಉಳಿದಿಲ್ರಿ. ಅದಕ್ರಿ ನನ್ನ ಕಡೆನೂ ಅಷ್ಟ್ ರೊಕ್ಕಿಲ್ವಾ, 1000 ನೆಟ್ಟ ಅದಾವು. ಯಾಕ ಹಂಗಂತೀರಿ ಅತ್ತಿರಿ? ನೀವೇ ಮೊನ್ನೆ ಹಿತ್ತಲ್ದಾಗ ಕೂತು ಎಷ್ಟೋ ಕೊಂದ್ ಬಿಂಡ್ ರೊಕ್ಕ ಇಟ್ಕೊಂಡಿದ್ರಿ ಅನ್ಸಕತ್ತಿದ್ರಿ. ನಾನೇ ನೋಡಿನಿ, ಯಾಕೆ ಸುಳ್ಳು ಹೇಳ್ತೀರಿ ಅತ್ತಿರಿ? 1000 ರೂಪಾಯಿ ಅದಾವ ತಂದು ನಿಮ್ ಪಾಕೆಟ್ ಎಲ್ಲಿ ಇಟ್ಟಿರಿ ಹೇಳ್ರಿ, ಎಲ್ಲಿ ಮರ್ತಗಿರಿ ನಾನೇ ತರ್ತೀನಿ. ಬೇಕಾದ್ರ ನಿಮಗ ಈಗ ವಯಸ್ಸಾಗೈತಲ್ರಿ, ಮರ್ತಿರ್ಬೇಕ್ ನೀವು. ಅದಕ್ಕ ನಾ ತಗೊಂಡ್ ಬರ್ತೀನಿ ಒಳಗಿಂದ, ಬೇಕಾದ್ರ ನೀವೇ ನೋಡ್ರಿ. ಹಿಂಗ ಹಂಗಾದ್ರ ನಿಮಗ ಮರು ಐತಂದ್ರ ನಮ್ಮ ಅತ್ತಿಯರ್ ಕೈಯಾಗ ಕೊಡ್ರಿ, ಇಲ್ಲ ನನ್ ಕೈಯಾಗ ಕೊಡ್ರಿ. ನೀವು ಮೊದ್ಲೇ ಮರು ಐತಂದ್ರ ಮತ್ತೆ ಎಲ್ರಿ ಐತಿ ಏನ್ರಿ ತಗೊಂಡ್ರುವ ಇಟ್ಟೇ ಇರ್ಬೇಕಂತಂದ್ರ ಸುಮ್ ನೀವಾದ್ರೆ ಏನ್ ಮಾಡ್ತೀರಿ? ಅದಕ್ಕ ಕೊಡ್ರಿ ನಮ್ ಕೈಯಾಗ.
ಹೌದೇನ? ನನಗೂ ಒಂದಿಟ್ಟು ಹೌದು ಮರಿತೀನಿ ಅನ್ಸುತ್ತ. ಇಲ್ಲ ಹಂಗ ಇರ್ಬೇಕು, ಹೋಗುಂತ ನಾಳೆ. ಎಷ್ಟು ತಗೊಂಡ್ರಿ ಅತ್ರಿ ಸೀರೆ? 4000 ರೂಪಾಯಿದ್ವ. ಅಂದ್ರ ಒಟ್ಟು ಕೊಟ್ಟು 4000 ರೂಪಾಯಿ ಒಯ್ದಿದ್ದು ಬರೀ ಸೀರೆಗೆ ಬಡದ್ ಬಂದಿರನ್ರಿ? ಅದಕ್ಕ ಏನು ಇಲ್ಲ, ಖಾಲಿ ಕೈಲೇ ಬಂದಿರಿ. ನಮಗೂ ಒಂದು ನಮ್ಮ ಮತ್ತೊಂದು ಪಿನ್ನ ಸ್ವಲ್ಪ ತಂದಿಲ್ಲ ನೋಡ್ರಿ. ಎಂತವ್ರು ಇರ್ಬೇಕು, ನಮಗ್ ಬ್ಯಾಡ್ ಬಿಡ್ರಿ. ಅಲ್ರಿ, ನೀವರೇ ಅವ್ರಿಗೆ ಕೊಡಿಸ್ಬೇಕಿಲ್ರಿ? ಅಷ್ಟು ತುಟ್ಟಿ ತಗೊಂಡು ಹಾಕೊಳ್ಳೋದು. ನಿಂಬಲ್ಲಿ ರೇಷ್ಮೆ ಸೀರೆನೇ ಇದ್ದಿದ್ದಿಲ್ಲನ್ರಿ? ಏ, ನನ್ ಬಲ್ಲಿ ಯಾಕೆ ರೇಷ್ಮೆ ಸೀರೆ ಇಲ್ವಾ? ನನ್ ಬಲ್ಲಿ 10,000 20,000 ರೂಪಾಯಿದು ರೇಷ್ಮೆ ಸೀರೆ ಅದಾವ. ಇದೇನು ಕಾಂಜಿ ಪಿಂಜಿ? ಓಹೋ ಹೋ, ಹೌದನ್ರಿ? ನೀವ 10,000 20,000 ರೂಪಾಯಿದು ಸೀರೆ ರೇಷ್ಮೆ ಸೀರೆ ಉಡ್ತೀರಂದ್ರ ಇನ್ ನಿಮ್ಮ ಅಕ್ರಿ ಬೆನ್ನಿಲ್ ಬಿದ್ದಿದ್ದು ತಂಗಿ ನೀವು ಅಂದ್ರ ನಿಮ್ಮ ಅಕ್ಕರಿಗೆ ಕೊಡ್ಸುದಿಲ್ಲನ್ರಿ? ಮಿನಿಮಮ್ ಏನಿಲ್ಲ ಅಂದ್ರು 10,000 ರೂಪಾಯಿ ಕೊಡಿಸ್ತೀರಿ ನೀವು ಅತ್ತಿಯರಿಗೆ, ಹೌದಿಲ್ರಿ? ಯಾಕಂದ್ರ ನಮ್ಮ ಅತ್ತಿಯರ್ದ ಏನಾತಿಲ್ ಬಿಡ್ರಿ, ಪಾಪ ತಂಗಿ ತಗೋತಾನ ಕೊಟ್ರ ಅವ್ರು. ನೀವು ಅವ್ರಿಗೆ ಏನಿಲ್ಲ ನಾನು ಕೊಡ್ಸತೀನಿ ಪ್ರೀತಿದಿಂದ ಅಂತ ಹೇಳಿದ್ರತ್ತ, ಕೊಟ್ ಬಿಡ್ರಿ. ಮತ್ ನಿಮಗ್ ಯಾಕೆ ಮನುಷ್ಯ ನಮ್ಮ ಅಕ್ಕ ಒಂದ್ ನಾ ಏನು ಕೊಡಿಸ್ಲಿಲ್ಲ ಏನು ಕೊಡಿಸ್ಲಿಲ್ಲ ಅನ್ನೋದ್ ಯಾಕೆ ಉಳಿಬೇಕು, ಹೌದಿಲ್ರಿ ಅತ್ತಿರಿ? ಏ ಹೂನ್ವಾ, ನಮ್ಮ ಅಕ್ಕನ್ಕಿನ ಹೆಚ್ಚಿನ ನನಗ್ ಕೊಡಿಸ್ತೀನಿ ತಗೋ. ಆಯ್ತಾಳ್ರಿ, ಹಂಗಾದ್ರೆ ನಾಳೆ ನೆನಪ್ಲೆ ಹೋಗುನ್ರಿ. ನೆನಪ್ ಮಾಡ್ಕೊಂಡು ನಾನೇ ನೆನಪ್ ಮಾಡ್ತೀನಿ. ಅಷ್ಟ್ರ ಹೋಗುಣತ್ತ ಬಜಾರ್ಕ್ ಹೋಗಿ ಏನೇನ್ ಇಷ್ಟ ಎಲ್ಲ ತಗೊಂಡ್ ಬರೋಣತ್ತ, ಆಯ್ತಿಲ್ರಿ ಅತ್ತಿರಿ? ನಿಮಗೆ ಅಂತ ಸೀರೆ ಬೇಕು ಹೇಳ್ರಿ.
ಯಾ ಸೀರೆ ತೊಂದ್ ಏನ್ ಮಾಡುದ್ ಬಿಡ.
ಏ ಹಂಗ ಅನ್ಬೇಡ್ರಿ ಅತ್ತಿರಿ, ಪಾಪ ಮತ್ತ ಸಣ್ಣ ಅತ್ತಿಯರ್ಗಿ ಬೇಜಾರಾಗ್ಬಿಡ್ತೈತಿ. ಈಗ ನಮ್ಮ ಅಕ್ಕ ಕೊಡಿಸ್ಲಿಲ್ಲ ಕೊಡಿಸ್ಲಿಲ್ಲ ಅಂತಂದು. ನೀವ ಅಂದಿದ್ರಿಲ್ಲ, ನೀವ ಅಂದಿರತ್ತ ಅಂದಿರಿ. ಏ ಇಲ್ಲ, ನಾ ನಿನಗ್ ಕೊಡ್ಸತೀನಿ ಕೊಡ್ಸತೀನಿ, ಬಾ ದಿನದ ಮೇಲೆ ಆಯ್ತು ನಾವ್ ಹೋಗೇವಿ ಅಂತ ಅಂದಾರಲ್ರಿ ಅತ್ತಿಯರ್.
ಹ್ಞೂನ್ವಾ ಅಂದ. ಇಲ್ಲಕ್ಕ ನಾ ನಿನಗ್ ಕೊಡಿಸ್ತೀನಿ, ನೀ ನನಗ್ ಕೊಡಿಸು ಅಂತಂದ. ಎಷ್ಟೋ ದಿನದ ಮ್ಯಾಲ ಬಂದೀವಿ ಇಬ್ರೇ, ನಾ ನಿನಗೊಂದ್ ಸೀರೆ ಕೊಡ್ಸತ್ತೀನವ ತನ್ನತಿಲ್ವ ಪಾಪ ಪ್ಯಾಕೆಟ್ ಬಿಟ್ ಬಂದ ತಂದು ಬಿಟ್ಲಟ್ಟ.
ಮತ್ತ ನೋಡ್ರಿ ಅತ್ತಿಯರ್ ಯಾಕೆ ಬೇಜಾರ್ ಮಾಡ್ತೀರಿ ಅವ್ರ ಮನ್ಸಿಗೆ? ತಗೊಂಡ್ಬಿಡ್ರಿ ನೀವು ಸೀರೆ ಒಂದ್. ನಾಳೆ ನಾನು ಬರ್ತೀನಿ, ಶಿಲ್ಪಕ್ಕನು ಬರ್ತಾ ಹೋಗುನತ್ತ. ಆರ್ತಿನ ಮರ್ತಾ ಬಿಟ್ಟ ನೋಡ್ರಿ. ಆರ್ತಿ ಒಂದ್ ಚಲೋ ಒಂದ್ ಸೀರೆ ಕೊಡಿಸ್ಲಿ, ಯಾಕಿನೂ ಎಟ್ಟೆ ಅಲ್ಲಿ ಮಗಳ ಅಕ್ಕಳ ಕೊಡಿಸ್ಲ್ರಿ. ಅತ್ತಿಯವ್ರಿಗೆ ಏನ್ ಕಡಿಮೆ ಐತೇನ್ರಿ? ಇನ್ನ ನಮ್ದೇನು ಇಲ್ಲ ಅಂದ್ರ ಒಪ್ಕೋಬಹುದು, ನಮಗ ಅವಾಗ ಬರ್ತೈತಿ, ಗಿಟ ಗಿಟ್ ಬರ್ತೈತಿ ಹೊಕ್ಕೈತಿ. ಅತ್ತಿಯವ್ರಿಗೇನ್ ಕಡಿಮೆ ಐತ್ರಿ? ರಗಡ್ ಐತಿ ಅವ್ರಿಗೆ. ಅವ್ರಿಗೇನ್ ಕಡಿಮೆ ಐತಿ ತೋರಿ ಕೊಡಿಸ್ತಾರ. ಅವ್ರಿಗೇನ್ ಇದೆಲ್ಲ ಕಾಂಜಿ ಪಿಂಜಿರಿ? 4000 ರೂಪಾಯಿ ಸೀರೆನೆ ಕಾಂಜಿ ಪಿಂಜಿ ಅಂದಾರ. ಇನ್ನ ಅವ್ರಿಗೇನ್ 10,000 ರೂಪಾಯಿ 1 ರೂಪಾಯಿ ಇದ್ದಂಗ್ರಿ, ಸಮುದ್ರದಾಗಿಂದು ಒಂದ್ ವಾಟೆ ನೀರ್ ತೆಗ್ದಂಗ. ಅವ್ರಿಗೇನ್ ಕಡಿಮೆ ಆಗೋದೈತ್ರಿ? ಈಕೇನ್ ನನ್ ಬುಡಕ್ಕ ಬತ್ತಿ ಇಟ್ಲಲ್ಲ, ನಾ ಏನ ಮಾಡಿ ಕೊತ್ಕೊಳಕ್ ಹೋದ್ರ ನಾ ಇಟ್ಟಿದ್ ಬತ್ತಿ ನನ್ನ ಬಂದ್ ಸುಡಂಗ್ ಐತಿದ. ಏನು ಅನ್ನಕ್ಕೂ ಮೇಳಿಲ್ಲ ಆಡಕ್ಕೂ ಮೇಳಿಲ್ಲ. 4000 ರೂಪಾಯಿ ಸೀರೆ ತಗೊಂಬಂದ ನಾ ಖುಷಿಯಿಂದಿದ್ರ ಇದಕ್ಕಿನ ಡಬಲ್ ತ್ರಿಬಲ್ ಹೊಂಟುವಲ್ಲ ನಾನು. ಈ ಸಣ್ಣಕ್ಕೆಂತ್ರು ಹಗರಿಲ್ಲಿಕ್ಕಿ ಮಾತ್ನಾಗೆ ಮನಿ ಕಟ್ಟತಾಳ. ನಾ ಹಂಗ ಹಿಂಗ ಹೇಳಿದ್ರ ರೊಕ್ಕಿಲ್ಲ ಅಂದ್ರ ಯಾವಾಗ ಏನ್ ಸುದ್ ನೋಡ್ಯಾಳ ಏನ್ ಸುದ್ದಿ ಹಿಡ್ದ ಬಿಟ್ ನೋಡು. ಖರ್ಚು ಮಾಡಿಸ್ತೀನಿ, ಮಾಡಿಸ್ಲಾರೆ ಬಿಡ್ತೀನಿ. ಮತ್ತೊಬ್ಬರ ಮನಿ ರೊಕ್ಕ ನೋಟ್ಲೆ ಕಾಲನ್ ಕಸ ಆಗ್ತಾವ ನಿಮಗ. ನಮಗೆ ಎಷ್ಟ್ ಹೊಟ್ಟುರಿಬಾರ್ದು. ತಾವ್ ಕೊಡ್ಸಾಕಿಲ್ಲ ಮಾಡಾಕಿಲ್ಲ, ಮತ್ತೊಬ್ಬರ ಮನಿ ರೊಕ್ಕ ನೋಟ್ಲೆ ಜನ ಜನ ಹಂಗ ಗಿಡದಾಗಿನ ಉದುರ್ತಾವ ಅನ್ನಂಗ್ ಮಾಡ್ತಾರ ಇವ್ರು. ನಮ್ದು ನಮ್ದು ತಗೊಂಡು ನಮಗೆ ಮಾಡಿ ದೊಡ್ಡ ಸ್ಥಾನ ತಗೊಳವ್ರಿ ಇವ್ರು. ನೆಟ್ಟಗ್ ನೋಡಿದ್ರ ಅಲ್ಲಿ ಸಸಿ ಮಗ ಅಲ್ಲಿ ಸಸಿ ಒಂದ್ ನೆಟ್ಟಗ್ ಸೀರೆ ಕೊಡ್ಸಲ್ಲ. ಈಕಿ ನೆಟ್ ಒಂದ್ ರೇಷ್ಮೆ ಸೀರೆ 1000 ರೂಪಾಯಿ ಮೇಲಿಂದ ರೇಷ್ಮೆ ಸೀರೆ ಇಲ್ಲ. ಇಲ್ಲಿ ಬಂದ್ ಎಷ್ಟ್ ದಿಮಾಕ್ ಮಾಡ್ತಾ ಗೊತ್ತಿಲ್ಲ ನೀ ಇವ್ರದು ಎಲ್ಲ ಹೇಳ ಅತ್ತಿ. ಈಗ ನನ್ ಮುಂದ್ ನನಗೇನು ಗೊತ್ತೇ ಇಲ್ಲ ನಂಗ್ ನಾಟಕ ಮಾಡ್ತಾ ಐತಿ ನಮ್ ಸಣ್ಣ ಅತ್ತಿ. ನೋಡಿದ್ರ ಅಲ್ಲಿ ಒಂದು ಹೊರಗ್ ಹೋಗುದು ಗೊತ್ತಿಲ್ಲ, ಒಂದ್ ಏನು ಒಂದ್ ಚಂದ ಸೀರೆ ತಗೊಳೋದು ಗೊತ್ತಿಲ್ಲ. ಇಲ್ಲಿ ಬಂದು ಬಿಲ್ಡಪ್ ಮಾಡ್ತಾ, ನಮ್ಮೂರ್ ರೊಕ್ಕ ಇಸ್ಕೊಂಡ್ ನಮಗೆ ಮಾಡಿ ನನ್ನ ನಾಟಕ ಮಾಡ್ತಾ. ಗೊತ್ತಿಲ್ಲ ನಂಗ್ ಅದಕ್ಕೆ ಎಲ್ಲಿ ತರ್ತಾಳ ಏನ ಗೊತ್ತಿಲ್ಲ. ಅಟ್ ರೊಕ್ಕ ಎಲ್ಲಿ ಬಂದು ಈಕಿ ನೆಟ್ಟಗ್ ನೋಡಿದ್ರ ಅಟ್ಟೇನು ಇಲ್ಲ. ಏನಾರ ಬಾಳ ದಿನದ ಹಂಗ ಹಿಂಗ್ ಮೊದ್ಲೇ ಕೆಟ್ಟ ಜಿಪನ್ ಶೆಟ್ಟೆ, ಅದು ಒಂದೊಂದ್ ರೂಪಾಯಿ ಅದು ಇದು ಏನೇನ ಕೂಡಿಸಿಟ್ಟ ಒಟ್ಟು ಹಚ್ಚಿಸ್ತೀನಿ. ಬಿಟ್ಟೆ ನಾನು ಹಂಗ ಸೀರೆ ನೋಡುದ ಮರ್ತೆ. ತಡಿ, ಎಲ್ರಿ ಐತಿರಿ ಸೀರೆ ತೋರ್ಸ್ರಿ. ಸೀರೆ ನೋಡುದ ಮರ್ತೆ ರೀ. ಇದ ನೋಡುವ ಸೀರೆ. ಯಾವ್ದ ದುಡ್ಡು ಎಲ್ಲಮ್ಮನ್ ಜಾತ್ರಿ ಹಿಡಿದ್ ಹಿಡ್ದಾಳ, ಚಲೋ ಅಂದ ಹಿಡ್ದಾಳ. ಮತ್ತೇನ ತನ್ ರೊಕ್ಕ ಎಲ್ಲಿ ಹೋಕ್ಕವು, ಯಾರ ಕೊಡ್ತಾರ ನೋಡ್ಲೆ. ಹಿಡಿದ್ ಹಿಡಿತಾಳ, ದೊಡ್ಡದ ಹಿಡಿಬೇಕಂತ ಹಿಡ್ದಾಳ. ತಾಯೇನ್ ದೊಡ್ಡ ಹರೇದಕ್ಕಿ ಇಂತಾದ ಸೀರೆ ತಗೊಂಡು ಮೆರೇಕಿ. ಈಕಿನ ಕಡೆ ನೋಡಿದ್ರ ಒಂದ್ ನೆಟ್ ಇಂತ ಸೀರೆ ಇಲ್ಲ, ನಾನೇ ನೋಡಿನಿ. ಈಗ ಬಂದು ನಮ್ಮ ಮನಿಗ್ ಬಂದು ನಮ್ಮದ ಬೋಳ್ಸಕ್ ನಿಂತ. ಹ್ಮ್ ಹ್ಮ್ ಚಂದ ಐತಳ್ರಿ. ನಮ್ಮ ಅತ್ತಿಯಾರೇ ಇಷ್ಟು ಕೊಟ್ಟಾರಂದ್ರ ನೀವ್ ಇದಕ್ಕಿನ ಚಲೋ ಅಂದ ಕೊಡಿಸ್ತಿರ್ತೇವ್ರಿ. ಎಷ್ಟೇ ಆಗ್ಲಿ ನಿಮ್ಮ ಅಕ್ಕನ ಮೇಲೆ ಪ್ರೀತಿನೇ ಇಟ್ಟಿರಲ್ರಿ ನೀವು, ಬೆಸ್ಟ್ ದಟ್ಟ ಪ್ರೀತಿ ಐತಿ ನಿಮಗ, ನೀವ್ ಕೊಡಿಸ್ತಿರ್ತೇವ್ರಿ. ನಾವೇನ್ ನಮಗ್ ಬಾ ಬ್ಯಾಡ್ರಿ. ನಾನು ಅಕ್ಕ, ನಿಮ್ಮ ಮಗಳು ಅಕ್ಕ ರೀ ಆರ್ತಿ, ನೀವು ಆಕಿಗೆ ಎಷ್ಟು ಬೇಕಾ 20,000 ರೂಪಾಯಿ ಬೇಕಾ ಕೊಡಿಸ್ರಿ. ನಮ್ಮ ಅತ್ತಿಯರಂತೂ ನೀವು ಚಲೋ ಅದೇ ಕೊಡಿಸ್ತೀರಿ. ನೀವೇ 4,000 ರೂಪಾಯಿ ತಗೊಂಡಿರ ಅಂದ್ರೆ ನೀವು ಮಿನಿಮಮ್ 8-10 ಸಾವಿರ ರೂಪಾಯಿ ಕೊಡಿಸ್ತೀರಿ. ನಮಗೆ ಇಬ್ಬರಿಗೆ ಏನ್ ನಡಿತೈತ್ರಿ, ನಾವ್ 2-2 ಸಾವಿರ ರೂಪಾಯಿ ತಗೋತೀವಿ, ನಡಿತೈತ್ರಿ ಅತ್ತೀರಿ. ನಿಮ್ಮ ಅಮ್ಮರಿ ನಿಮ್ ಪ್ರೀತಿ ಎಟ್ ಕೊಡ್ತೀರಿ ಕೊಡ್ರಿ. ನಾವು ಮಾಡೀವಿ ಹೌದಪ್ಪ, ನಿಮ್ ಕಡೆ ಅತ್ತ ಮಾಡ್ಸೋ ನಾವ್ ಸುಮ್ ಕೂತೀವಿ ಅನ್ನಕ್ಕೂ ಇಲ್ಲಲ್ರಿ. ನಾವು ಮಾಡೀವಿ, ನೀವು ಪ್ರೀತಿದಿಂದ ಮಾಡ್ತೀರಿ ಅಷ್ಟ ಇಲ್ರಿ. ಹ್ಮ್ ಹ್ಮ್ ಹ್ಞೂ ಚಂದ ಐತಿ. ನನಗ ಯಾಕ ತಲೆ ನಸಾತೈತಿ, ಒಂದಿಟ್ಟು ಹೋಗಿ ಕೊನೆ ಮಕ್ಕೋತೀನವ. ಬಿಸಿಲಾಗಿನ ಬಂದಿವಲ್ಲ ಅದಕ್ಕ ಪಟ್ಟನ ಹೆಂಗ್ ಓಡ್ ಹೊಕ್ಕಾಳ ನೋಡು. ಇನ್ನಟ್ ಇನ್ನೇನ್ರೆ ತೆಗಿತಾ ಆಕಿ ಕೆದರತ್ತಂದ. ನಾ ಮಾತ್ರ ಬಿಡುದಿಲ್ಲ, ನಾಳೆ ಕರ್ಕೊಂಡ್ ಹೋಗುದೇ ನಿನ್ ಕಡೆಯಿಂದ ರೊಕ್ಕ ಉತ್ಸುದೆ. ಮಂದಿ ಮನ್ಯಾಗಿನ ರೊಕ್ಕ ನೋಟ್ಲಿ ಹರಾಮ್ ಬರ್ತಾವ ನಿಮಗ, ಹಂಗೆ ಉಚ್ಚಿಸ್ತೀರಿ. ನಿಮ್ ಮನ್ಯಾಗ ನೋಡಿದ್ರ ನೆಟ್ ಒಂದ್ 1,000 ರೂಪಾಯಿ ಮೇಲಿನ ಸೀರೆ ಉಟ್ಟಿಲ್ಲ, ಇಲ್ಲಿ ಬಂದ್ ದಿಮಾಕ್ ಮಾಡಾಕತ್ತಾಳ. ಇಲ್ಲಿ ಬಂದ್ ನಮ್ದ ತಗೊಂಡ್ ನಮ್ಗ ಬಾರ್ಸಿ ಹೋಗಕೀಕಿ.
ಅತ್ತಿರಿ ಯಾಕ ಬಾ ಸುಸ್ತದಂಗ ಕಾಣ್ತೀರಿ, ಒಂದಿಟ್ಟು ಊಟ ಮಾಡಿ ಮಕ್ಕೊ ನಡ್ರಿ. ಎಲ್ಲಿ ಊಟ ಮಾಡುದು, ಆ ಬಿಸಿಲರ ಕಂಡಪಟ್ಟಿ ಹತ್ತಿತ್ತು. ಒಂದೀಟು ಎಳ್ನೀರ ಕುಡಿನಂದ್ರ ಅದಕ್ಕೂ ರೊಕ್ಕ ಇಲ್ಲಾರ್ದಂಗ ಎಲ್ಲ ಖಾಲಿ ಮಾಡ್ಕೊಂಡ್ ಬಂದ್ ನಮ್ ತಂಗಿ.
ಅಲ್ರಿ ಅತ್ತಿರಿ, ನೀವು ಮತ್ ತಗೋಬೇಕಿಲ್ರಿ, ತಗೋ ಅಂದಿದ್ದೆ.
ಅಯ್ಯಯ್ಯ, ನಿನ್ಗ ಅದ್ನ ಹೇಳಿದ್ನಿಲ್ಲ, ಪ್ಯಾಕೆಟ್ ಬಿಟ್ ಬಂದ ಆತಂದ್.
ಹೌದಲ್ಲ, ನಾಳೆ ಹೋಗ್ತೀವಿ, ನಾಳೆ ಹೋಗಿ ನೀವು ಬರ್ರಿ ತೊಗೊಂಬರ್ರಿ.
ಯವ್ವ ನಾಳೆ ನಾ ಎಲ್ ಬರಾಕ್ ಹೋಲೆವ, ಈ ಬಿಸಿಲಿಗೆ ನೋಡಿದ್ರ ಹೊರಗ್ ಕಾಲ್ ಇಡ್ಬಾರ್ದು, ಅಷ್ಟೈತ್ ಬಿಸಿಲ, ನಾ ಏನ್ ಒಲೆವ, ನೀವೇ ಹೋಗ್ಬರ್ರಿ.
ಆಯ್ತಾಳ್ರಿ, ನೀವು ಬರ್ಲಿಕ್ಕಂದ್ರು ನಾನು ಅಕ್ಕ ಆತಿ ಅಂತೂ ಬರಾಕ್ ಬರುದಿಲ್ಲ. ಸಣ್ಣ ಅತ್ತಿ ಕರ್ಕೊಂಡ್ ಹೋಗಿ ನಿಮ್ಗೆ ಎಂತದ್ ಬೇಕು ಹೇಳ್ರಿ ಅಂತ ಸೀರೆ ತಂದೆ ಬಿಡ್ತೀನಿ. ನಾ ಅಂತೂ ನಾಳೆ ಅಂತೂ ಹೋಗುದಂತ್ರ ಹೋಗುದೆ, ಪಾಪ ಅವ್ರಿಗೆ ಬೇಜಾರಾಗ್ಬಾರ್ದಲ್ರಿ.
ಆಯ್ತು, ಏನೇನಾರ ಮಾಡ್ಕೊರ್, ನೀ ಬಲ ನಿಮ್ಮ ಅತ್ತಿ ಬಲ.
ಆಯ್ತಾಳ್ರಿ, ನೀವು ಒಂದಿಟ್ಟು ರೆಸ್ಟ್ ಮಾಡ್ರಿ. ಮಾಡ್ತೀನಿ ಮಾಡ್ತೀನಿ.
ತನುಜ ಹಂಗ್ಯಾಕಂದ್ ಬಂದಿ? ಅವ್ರ ಎಟ್ಟೆ ಆಗ್ಲಿ ದೊಡ್ಡೋರ್ ಅದಾರ, ಎದಕ್ ಹಂಗಂದಿ? ಅವ್ರ ಅಕ್ಕ ತಂಗಿ ಆಕಿ ನಮ್ಮ ಅತ್ತಿಗೆ ಅವ್ರು ಕೊಡಿಸ್ತಾರ, ಇವ್ರ ಅವ್ರಿಗೆ ಕೊಡಿಸ್ತಾರ. ನೀ ಯಾಕ್ ನಡ್ಬರ್ಕ್ ತಲಿ ಹಾಕಕ್ ಹೋಗಿದ್ದಿ?
ನೀ ಸುಮ್ ಕುಂದ್ರ, ನೀನು ಒಳ್ಳೆ ಕೆದಿ, ಆದ್ರ ಅತೀಶಿಗೆ ಒಳ್ಳೆ ಕಾಗಕ್ ಹೋಗ್ಬಾರ್ದು. ಅತಿಯಾಗಿ ಒಳ್ಳೆತನನು ಅದು ಕೆಟ್ಟದ್ದೆ ಅತ್ತ. ಏನ್ ಅಬ್ಸರ್ವ್ ಮಾಡಿದೆನ? ಪಾಕಿಟ್ ನಾನು ನೋಡಿದೆ, ಪಾಕಿಟ್ ಅಲ್ಲೇ ಕ್ಯಾರಿ ಬ್ಯಾಗ್ನಾಗೆ ಐತದ, ನಾಟಕ ಮಾಡ್ಯಾರ ಗೊತ್ತಾಯ್ತನ? ನಾ ಅಲ್ಲೇ ಹೇಳ್ಬೇಕಂದೆ ಅತ್ತಿಯರ್ಗಿ. ಹೋಲ್ ಬಿಡು, ಇನ್ ಹೇಳಿದ್ರೆ ಇದು ಆಗಲ್ಲ, ನಾಳೆ ಹುಚ್ಚಿಸ್ತೀನಲ್ಲ ರೊಕ್ಕ. ನಾನೇ ಅತ್ತಿಯರೇ ಹೇಳ್ಯಾರ, ನಮ್ ತಂಗಿ ಮನ್ಯಾಗ ಏನು ನೆಟ್ಟು ಒಂದ್ ಸೀರೆನೂ ಇದು ಇಲ್ಲ, ಹಂಗಿಲ್ಲ ಹಿಂಗಿಲ್ಲ, ಅದು ನಿನಗೂ ಗೊತ್ತೈತಿ. ಇಲ್ಲಿ ಬಂದು ರೊಕ್ಕ ಕೊಡ್ತಾರಂದ್ರ ಬೋಳ್ಸಕ್ ಎಂತ ಇರ್ಬೇಕಿಕ್ಕಿ? ಗೊತ್ತಾಗಲ್ಲ ನಿನಗ? ನಮ್ದೇ ಹಾಳಾಗುದಿಲ್ಲ, ಅವ್ರದಲ್ಲ, ಅವ್ ಹೊರಗಿನಿಂದ ಬಂದಿದ್ದು ಬೋಳ್ಸಕ್ಕೆ ನಿಂದಿರ್ತಾವ್. ನೀ ಎಂತಕ್ಕಿದ್ಯಲ್ಲ, ಗೊತ್ತಾಗುದಿಲ್ಲನ? ತಮ್ಮ ಮನ್ಯಾಗ ಒಂದ್ ಏನು ನೆಟ್ಟಗ ನಾ ಹೌದ್ ಬಿಡು, ನನಗಂದ್ರು ನಮ್ಮ ಮನ್ಯಾಗ ನಾ ನೆಟ್ ಏನ್ ಮಾಡಿಲ್ಲ. ಈಗ ಅದೇ ಹೋಗಿ ಬಿಡಿ, ಈಗ ಅದೇ ನನ್ನ ಮನ್ಯಾಗ ಈಗ ಏನು ದಿಕ್ಕಿಲ್ಲ ದಿವಾಳಿಲ್ಲ, ಇಲ್ಲಿ ಬಂದು ದಿಮಾಕ್ ತೋರಿಸ್ತಾ ಅಂತಾರಿಲ್ಲ ನನಗ ಅತ್ತಿ ಅಂತಾರಿಲ್ಲ? ಮತ್ತ ಈಗ ನಾ ಏನೋ ಒಂದ್ ಸ್ವಲ್ಪ ಖರ್ಚು ಮಾಡ್ಸಿದ್ರ ಅಂತಾರಿಲ್ಲ ಅನ್ನೋದಿಲ್ಲನ? ಮತ್ತ ಈಗ ಅವ್ರ ತಂಗಿದು ನೆಟ್ಟಿಗೆ ಏನೂ ಇಲ್ಲ ಮನ್ಯಾಗಲ್ಲಿ. ಇಲ್ಲಿ ಬಂದು ಮತ್ತೆ ಕೊಡ್ತಾರ ಅಂತಲಿ ಹ್ಞೂ ಹ್ಞೂ ಅಂತಂದ್ ಎಲ್ಲಾನು ಬೋಳ್ಸಕ್ ನಿತ್ರ ನಾ ಬಿಡ್ತೀನ? ನನಗೆ ಹೆಂಗ್ ಬೇಕಾದಂಗ್ ಬಾಯಿಗೆ ಬಂದಂಗ್ ಬೈತಾರ ಅವ್ರ.
ಹೌದಾ, ನನ್ಗೂ ಗೊತ್ತೈತಿ. ಅವರು ತಾವ್ 1 ರೂಪಾಯಿ ಖರ್ಚು ಮಾಡುದಿಲ್ಲ, ಎಲ್ಲಾನು ಏನ್ ಮಾಡ್ತಾರ, ನಾವೇ ಮಾಡೇವ್ ಅನ್ನಂಗ ಎಲ್ಲ ನಮ್ ಕಡೆಯಿಂದ ಖರ್ಚು ಮಾಡ್ಸುದು. ನಾನು ಮಾಡಿನ ನಮ್ ರೊಕ್ಕ ತಗೊಂಡ್ ನಮ್ಗ ಮಾಡೋದು ಗೊತ್ತೈತ್ ನನಗೂ. ಮತ್ತ ಏನ್ ಅನ್ನಕತ್ತೈತಿ?
ನೀ ಸುಮ್ಮಿರ್ಬೋದು, ನಾ ಯಾಕೆ ಸುಮ್ಮಿರ್ಲಿ? ಹೌದಿಲ್ಲ, ಅತ್ತಿಯರ್ ಅಂತಾರಿಲ್ಲ ನಮಗ್ ಅನ್ನೋ ಲೆಕ್ಕ. ಹೌದಾ ಅನ್ನೋ ಲೆಕ್ಕ. ಇವ್ರ ಯಾರ ತಂದು ನಮಗ್ ಬಿಡು, ಅತ್ತಿಯರ್ ತಂದು ಅವ್ರ ಅಕ್ಕಗಾರ ಕೊಡ್ಬೇಕಾ? ಇಲ್ಲ, ಅದನ್ನೂ ಮಾಡಿಲ್ಲ. ಏನ್ ಮಾಡ್ಯಾರ? ಪಾಕೆಟ್ ಎಲ್ಲಾ ಐತಿ, ರೊಕ್ಕನೂ ಅದಾವು, ನಮ್ ಅತ್ತಿ ಕಡೆ ಇಸ್ಕೊಂಡು ಇಲ್ವಾ ಅಂತ ನಾಟಕ ಮಾಡ್ಕೊತ ಬಂದ. ಮತ್ ಹೆಂಗ ಅನಿಸ್ಬಾರ್ದು? ಒಂದ್ ನೆಟ್ಟಗ್ ಸೀರೆ ನೋಡಿದ್ರ ಒಂದ್ ಸೀರೆ ಇಲ್ಲ ಅಂತದ್ರಾಗ ಕೊಡ್ತಾರ ನೋಡ್ಲಿ, ಎಲ್ಲದಕ್ಕೂ ಹೂನೆ ಅನ್ನೋದು, ಇಲ್ಲಿದ ಬೋಳ್ಸೋದು. ಮತ್ತ ನಮ್ದು ರೊಕ್ಕ ಇಸ್ಕೊಂಡ್ ನಮಗೆ ಮಾಡಿದ ದೊಡ್ಡ ಸ್ಥಾನ ತೋರಿಸ್ತಾ, ತಮ್ದೇನ್ರ ಮಾಡಿದವ್ರ ಗತಿ. ನಾ ಬಿಡುದಿಲ್ಲ.
ಒಂದ್ ರೀತಿ ನೀ ಹೇಳೋದು ಬರಬ್ಬರಿನೇ ಅನಸ್ತೈತಿ. ಆಯ್ತಾ, ಹೋಗುನ್ ತಗೋ ನಾಳೆ.
ಅತ್ತಿಯರಿಗೆ ತಿಳಿಯಲಾಗೈತದ. ತಿಳಿಯಲಾಗೈತದ. ಈಗ ಸುಮ್ಮನೆ ಅಂತ ಕುರುಡಾಗ್ಯಾರ ಅವ್ರು, ತಂಗಿ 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 ಅಂತಂದು ಕುರುಡಾಗ್ಯಾರ. ಹೌದವ್ವ, ನಾನು ಏನ ಇದಕ್ ತಕರಾರ್ ತೆಗಿತಿದ್ದಿಲ್ಲ. ಅವ್ರ ತಂಗಿನೂ ಹಂಗೆ ಇದ್ದು ಅವ್ರ ಅಕ್ಕಗೂ ಅಷ್ಟೇ ಪ್ರೀತಿಯಿಂದ ಮಾಡ್ತಾಳ, ಅಕ್ಕನೂ ಮಾಡ್ತಾಳ, ಇಬ್ರು ಒಬ್ರಿಗೊಬ್ರು ಅದಾರ ಬಿಡು ಅಂದ್ರೆ ನಾನು ಬಿಡ್ತಿದ್ದೆ. ಇಲ್ಲ, ಇಲ್ಲಿ ಏನ್ ಮಾಡ್ತಾಳ, ಬರೀ ಅತ್ತಿಯರ್ದೇ ಬೋಳಿಸ್ತಾ ಕೊಡ್ತಾರ ನೋಡ್ಲಿ, ಎಲ್ಲ ಹೂನೆ ಒಂದ್ ಕಡೆ ವಜ್ಜಿ ಮಾಡ್ಕೊಳ್ಳೋದು ಬ್ಯಾಡ ಅನ್ನೋದು ಏನೇನು ಇಲ್ಲ, ಎಲ್ಲಾನು ಇಸ್ಕೊಳ್ದೆ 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 ಇಸ್ಕೊಳ್ದು. ಮತ್ತೆ ಸಿಟ್ಟು ಬರೋದಿಲ್ಲ, ತಾ ಮಾಡಾಕಿಲ್ಲ ಮಟ್ಟಕ್ಕಿಲ್ಲ, ಮಾಡ್ಸ್ಕೊಳಕರೆ ಶಾನೆದ. ಮತ್ತ ಅದು ನಮ್ದೇ ಇಸ್ಕೊಂಡ್ ನಮಗ ಬಾರ್ಸಿ ಹೊಕ್ಕಾಳಕಿ. ನಾ ಅದಕ್ಕ ಆಕಿ ಹೆಂಗ್ ಮಾಡ ಹಂಗ ಮುಳ್ಳನ್ ಮುಳ್ಳಿಂದಾನೆ ತೆಗಿಬೇಕತ್ತಲ್ಲ ಹಂಗ ಮಾಡ್ತೀನಿ.
ಆಯ್ತು, ನೀನ್ ಈ ವಿಷಯದಾಗ ಒಳ್ಳೇದೇ ಮಾಡತ್ತಿ, ನಾನು ನಿನಗ್ ಸಪೋರ್ಟ್ ಮಾಡ್ತೀನಿ. ಆದ್ರೆ ಇಷ್ಟು ದಿನ ಆದ್ರೂ ನೀ ನನಗ್ ಯಾವಾಗೂ ಹಂಗ ಹಿಂಗ ತಂದಿಲ್ಲ. ಈ ವಿಷಯದಾಗ ಯಾಕೋ ನೀ ಏನೋ ಒಂದು ಒಳ್ಳೇದೇ ಐತಿ ನಿನ್ ಉದ್ದೇಶ, ನಾನ್ ನಿನಗ್ ಸಪೋರ್ಟ್ ಮಾಡ್ತೀನಿ. ಆಯ್ತಿಲ್ಲ?
ಆಯ್ತಾ, ಅಷ್ಟ್ ಮಾಡು. ಇಷ್ಟ್ರಾಗ ಇದನ್ನ ಮಾಡಕತ್ತೀನಿ ಅಂತಂದು ನಾ ಏನ್ ನಿನ್ ಹಚ್ಕೋತೀನಿ ಮಾಡ್ತೀನಿ ಅದನ್ನೇನ್ ತಲೆಯಾಗ ಇಟ್ಕೋಬೇಡ ಪ್ರಮಿ.
ನೋಡು, ನಾನು ಯಾವ ಭ್ರಮೆನೂ ಇಟ್ಕೊಂಡಿಲ್ಲ ತಲ್ಯಾಗ. ನೀ ಬದ್ಲಾದ್ರೂ ಅದು ನಿನಗ ಒಳ್ಳೇದು, ಇಬ್ರು ಚಂದಾಗಿ ಹೋದ್ರು ನಮಗ ಚಲೋದು. ಯಾರಿಗೇನು ಆಗ್ಬೇಕಾಗಿಲ್ಲ ಇಲ್ಲಿ. ನಿನಗ್ ಬಿಟ್ಟಿದ್ದದ, ನೀ ಏನ್ ನಿರ್ಧಾರ ತಗೋ. ನೀ ಮಾತಾಡಿದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ, ನನ್ ಪಾಡಿಗೆ ನಾ ಇರ್ತೀನಿ ಅಷ್ಟೇ. ಆದ್ರೆ ಈಗ ಇದು ಏನ್ ಮನ್ಯಾಗ ಹಿಂಗ ನಡ್ಯಾಕತ್ತೈತಲ್ಲ, ಇದ್ರ ಬಗ್ಗೆ ನೀ ಮುತುವರ್ಜಿ ತಗೊಂಡಿಯಲ್ಲ, ಇಲ್ಲಿ ನಮ್ದೇ ಇದು ಮಾಡಾಕತ್ತಾರ, ಹಾ ಮಾಡಾಕತ್ತಾರ ಅಂತ ನೀ ಇದು ಇದು ಮಾಡಾತಿಯಲ್ಲ, ಅದು ನಾ ಮೆಚ್ತೀನಿ. ಅದು ಡಿಸಿಷನ್ ನೀ ತಗೊಂಡಿ ಚಲೋನೆ. ಈಗ 1 ರೂಪಾಯಿ ಹನಿ ಹನಿ ಗೂಡಿದ್ರ ಹಳ್ಳ ಅಂತಾರ. ಅಂತಂದ್ರಾಗ ಬೇಕಾಬಿಟ್ಟಿ ಅದು ಕಷ್ಟಪಟ್ಟು ದುಡಿಯೋರಿಗೆ ಗೊತ್ತದು. ತಮ್ಮ ಮನ್ಯಾಗ ಏನ್ ಸೋಕಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಇಲ್ಲಿ ಬಂದ್ ಮಾಡ್ತಾವ ಅಂದ್ರ ಯಾರಿಗಾದ್ರೂ ಸಿಟ್ಟು ಬರೋದ. ತಾವು ಹಂಗಿರ್ಬೇಕು, ಮಾಡಾಕ್ ಇರ್ಬೇಕು, ಮಟ್ಟಕ್ ಇರ್ಬೇಕು. ನಮ್ದೇ ತಗೊಂಡ್ ನಮ್ದೇ ಬಾರ್ಸೋರಿ ಇದೇ ರೀತಿನೇ ಪಾಠ ಕಲಿಸ್ಬೇಕು ನಾವ್. ನಾ ಇದ್ರಾಗ ನಿನಗ್ ಸಪೋರ್ಟ್ ಮಾಡ್ತೀನಿ. ಯಾಕಂದ್ರ ಉಂಡಿದ್ದೆಲ್ಲ ತಿಂದಿದ್ದೆಲ್ಲ ನಮಗ್ 4000 ರೂಪಾಯಿ ದೊಡ್ಡದೇ ಅದು. ಅಂತದ್ರಾಗ ಅನ್ನ ಮಾತ್ ಖರ್ಚು ಮಾಡ್ಸ್ಯಾರ. ಅವ್ರು ಹಂಗಿದ್ರ, ಅವ್ರ ಅಕ್ಕನ ಮೇಲೆ ಅವ್ರು ಹಂಗ ಜೀವಿದ್ರ ನಾನು ಏನ್ ಅಂತಿದ್ದಿಲ್ಲ. ಇದು ತಪ್ಪೇ ಅವ್ರು ಮಾಡಿದ್ದು.
ಅದಕ್ಕೆ ನನಗೆ ಇಷ್ಟು ಸಿಟ್ಟು ಬರಾಕತ್ತಿದ್ದು. ಈ ಗಂಡ್ಮಕ್ಳು ಹೇಳಿದ್ರೆ ಏನ್ ಮನ್ ಬದ್ನಿಕಾಯಿನ ತಿಳಿದಿಲ್ಲ. ಅದಕ್ಕೆ ಈ ಹೆಣ್ಮಕ್ಳಿಗೆ ತಿಳಿದಿಂತವೆಲ್ಲ ಸೂಕ್ಷ್ಮಗಳು.
ನಾಳೆ ನೀ ಏನ್ ಮಾಡ್ತಿ ಅದನ್ನ ಹೇಳು, ನಾನ್ ನಿನ್ ಪ್ರಕಾರನೇ ಮಾಡ್ತೀನಿ.
ಆಯ್ತು, ನಾಳೆ ನಾ ಏನ್ ಮಾಡ್ಬೇಕು ಮಾಡ್ತೀನಿ, ನಾ ಹೇಳ್ದಂಗ್ ನೀ ಮಾಡು.
ಆಯ್ತಾ. ಬಾಂಡೆ ಅದಾವು, ಬಾಂಡೆ ತಿಕ್ಕೊಂಡ್ ಬಂದ್ಬಿಡ್ತೀನಿ ಒಳಗ್. ಬಿಸಿಲ್ ನೋಡಿವ, ಬಿಸಿಲ ಕಣ್ಣ ಚುರು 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 ಅಂತ ಕಣ್ಣೆ ತಿರುಗ್ತಾವ ಹೊರಗ್ ಬಿಸಿಲ್ ನೋಡಿದ್ರ.